ಇದು ಎರಡು ತಿಂಗಳಾತ್ರಿ ಒಟ್ಟ ಬಂದಿಲ್ಲ. ಈಗ ಎರಡು ತಿಂಗಳು ಮೂರು ತಿಂಗಳು ಆತ್ರಿ ಬಂದಿಲ್ಲ. ಈಗ
ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಒಂದು ತಿಂಗಳು ಹಾಕ್ತಾರೆ. ಕರೆಂಟ್ ಬಿಲ್ ಬರಕಂತದ್ರಿ.
ಮೂರ್ ತಿಂಗಳು ಮನೆ ಬಾಡಿಗೆ ಕಟ್ಟಿಲ್ಲ, ಈ ತಿಂಗಳು ಲೈಟ್ ಬಿಲ್ ಕಟ್ಟಿಲ್ಲ, ಹೋದ್ ತಿಂಗಳು ವಾಟರ್ ಬಿಲ್ ಕಟ್ಟಿಲ್ಲ, ಮೊಬೈಲ್ ಆಫ್ ಆಗಿದೆ, ರೇಷನ್ ಅವನು ಬಾಕಿ ಉಳಿದಿದೆ. ನಮ್ಮ ನೋವು ನೂರೆಂಟಿದೆ ಸ್ವಾಮಿ.
ಗ್ಯಾರಂಟಿ ಕಾಂಗ್ರೆಸ್ ಗದ್ದುಗೆ ಏರಿದ್ದೆ ಪಂಚ ಗ್ಯಾರಂಟಿಗಳಿಂದ.
ನಾವ್ ಏನೋ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕದ್ದ.
ಅದರಲ್ಲೂ ಗೃಹಲಕ್ಷ್ಮಿ ಗ್ಯಾರಂಟಿ ಮಹಿಳೆಯರ ಅಚ್ಚುಮೆಚ್ಚಿನ ಮತ್ತು ಸರ್ಕಾರಕ್ಕೆ ಅತಿ ಹೆಚ್ಚಿನ ಹೊರೆಯಾಗಿರೋ ಯೋಜನೆ. ಈಗ ಇದೇ ಗೃಹಲಕ್ಷ್ಮಿ ಇಲ್ಲದೆ ಮತ್ತೆ ಗೃಹಿಣಿಯರು ಪರದಾಡ್ತಿದ್ದಾರೆ. ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಬರ್ತಿಲ್ಲ, ಗೃಹಿಣಿಯರ ಅಳಲು. ಬ್ಯಾಂಕ್ಗೆ ಅಲೆದು ನಾರಿಯರು ಸುಸ್ತು, ಸರ್ಕಾರದ ವಿರುದ್ಧ ಗರಂ.
ನಮ್ಮ ಹಣೆ ಬರ ನಿಮ್ಮನ್ನ ನಂಬಿ ನಾವು ಪೂರ್ತಿ ಮುಳುಗ್ ಹೋಗ್ಬಿಟ್ವಲ್ರಿ.
ಗೃಹಲಕ್ಷ್ಮಿ ಯೋಜನೆ ಎಷ್ಟೋ ಮಹಿಳೆಯರ ಸ್ವಾವಲಂಬನೆಯ ಬಾಗಿಲು ತೆರೆದಿತ್ತು. ಕೆಲವರು ಇದೇ ಹಣವನ್ನ ಕೂಡಿಟ್ಟು ತಮ್ಮ ಕನಸಿನ ಉದ್ಯೋಗವನ್ನು ಆರಂಭಿಸಿದ್ರು.
ಆಮೇಲೆ ಏನಾಯ್ತು? ಆಮೇಲೆ
ಆದ್ರೀಗ ಗೃಹಲಕ್ಷ್ಮಿ ಬರದೆ ಮತ್ತೆ ತೊಡಕುಂಟಾಗಿದೆ. ಮೂರು ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ. ಹಣ ಹಾಕೋದಿಲ್ಲ ಅಂತ ಹೇಳಿದ್ರೆ ವಿಶ್ವಾಸ ಮಾಡೋದನ್ನೇ ಬಿಟ್ಬಿಡ್ತೀವಿ, ಯಾಕಂದ್ರೆ ನಮಗೂ ಬ್ಯಾಂಕ್ಗೆ ಅಲೆದು ಅಲೆದು ಸುಸ್ತಾಗಿದೆ ಅಂತ.
ಹಂಗಂತ್ಯಾ?
ಹೌದು.
ಎಲ್ಲ ಒಂದು ಪ್ಲಾ ಒಂದು ಇದಿದೆ, ಈಗ ಪ್ಲೇ ಮಾಡಕ್ ಹೇಳ್ತೀನಿ ನನ್ನ ಕೊಲೀಗಗಳಿಗೆ. ಕಮಾನ್, ನನ್ನ ಸಹೋದ್ಯೋಗಿಗಳು ಪ್ಲೇ ಮಾಡಿ ಅದು.
ಈಗ ಎರಡು ತಿಂಗಳು ಮೂರು ತಿಂಗಳು ಆತ್ರಿ ಬಂದಿಲ್ಲ. ಈಗ ಇಲ್ರಿ ಬಂದಿಲ್ಲ. ತಿಂಗಳ ತಿಂಗಳು ಅವ ಬಂದಿತ್ರಿ, ಒಂದು ಐದಾರು ತಿಂಗಳು ಬಂತು, ಮತ್ತಿತ್ತ ಬಂದಿಲ್ಲ.
ಯಾವ ಸರ್ಕಾರ ರೀ? ಇಂಥವ್ರುಗಳ ಸರ್ಕಾರ ನಡೆಸೋ ಬದಲು ಅಯೋಗ್ಯರು ಬಾಯಿ ಮುಚ್ಕೊಂಡಿರೋದು ಬೆಟರು.
ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಒಂದು ತಿಂಗಳು ಹಾಕ್ತಾರೆ. ಕರೆಂಟ್ ಬಿಲ್ ಬರಕಂತದ್ರಿ.
ಗುಳ್ಗಿ ಪಳ್ಗಿ ತಗೊಳಕ್ ಬರ್ತೈತಿ, ಮತ್ತೆ ಎದ್ದ ತಗಂತ ಹ್ಮ್ ಹ್ಮ್.
ಕೊಡ್ಬೇಕಂತೀರಿ? ಕೊಡ್ಬೇಕಂತೆ.
ಅವರು ಬಡವರು ಉದ್ಧಾರ ಮಾಡಕ್ ಬಂದವರಲ್ಲ ಅವರು.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ ಎಂ ರೇವಣ್ಣ ಮಾತಾಡಿ, ಬೇರೆ ವಿಷಯಗಳಿಂದ ಹಣ ಕೊಡೋದು ವಿಳಂಬ ಆಗ್ತಾ ಇದೆ, ಇವತ್ತು ತಲುಪೋ ಹಣ ನಾಳೆ ತಲುಪೇ ತಲುಪಲಿದೆ ಅಂತ ಹೇಳಿದ್ರು.
ಆಹಾ, ನೋಡಿದ್ರೇನ್ರಿ ಊಸ್ರು ಬಳ್ಳಿ ಇದ್ದಕ್ಕಿದ್ದಾಗೆ ಬಣ್ಣ ಬದಲಾಯಿಸೋ ತರ ಮಾತೆ ಬದಲಾಯಿಸ್ಬಿಟ್ರು.
ಕರೆಕ್ಟಾಗಿ ಬರ್ತಾ ಇದೆ. ಒಂದು ಜಿ ಎಸ್ ಟಿ ಮತ್ತು I T ವಿಷಯದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಿಗೆ ಮಿಸ್ಟೇಕ್ ಆಗಿ ನಿಂತಿತ್ತು.
ಮಾತಾಡೋದು ನಿಲ್ಲಿಸಿ, ಕಾಸು ಕೊಡಿ. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ತಿಂಗಳು ಬರ್ತದೆ.
ತಿಂಗಳು ತಿಂಗಳು ಕೊಡಬೇಕು ಅಂತಕ್ಕಂಥ ನಮ್ಮ ಪ್ರಯತ್ನ ಇದೆ. ಆದರೂ ಕೂಡ ನಾವು ಮೂರು ತಿಂಗಳು ಒಂದ್ಸಾರಿ ಕೊಡ್ತಾ ಇದ್ದೇವೆ. ತಿಂಗಳು ತಿಂಗಳು ಕೊಡೋದ್ರಲ್ಲಿ ಬೇರೆ ಬೇರೆ ವಿಷಯಗಳಿಂದ ನಿಧಾನ ಆಗ್ತಾ ಇದೆ ಹೊರತು ಇವತ್ತು ತಲುಪೋದು ನಾಳೆ ತಲುಪೇ ತಲುಪೋದು. ಯಾವ
ಏನ್ರಿ ನಮ್ಗೆ ಈ ರೀತಿ ವಂಚನೆ ಮಾಡ್ಬೇಕು ಅಂತ ಎಷ್ಟು ದಿವಸದಿಂದ ಹೊಂಚಾಕಿದ್ರಿ?
అనేవాళ్ళు నేను మంచివాడు, మర్యాదಗೆ చెప్తున్నాను, నాకు దుడ్డు కావాలా కావాలా కావాలా.
ಇನ್ನು ಮುಂದೆ ವಿದ್ಯಾರ್ಥಿಗಳಿಗೂ ಉಚಿತ ಪ್ರಯಾಣ. ಗೃಹಲಕ್ಷ್ಮಿ ಹಣ ವಿಳಂಬದ ನಡುವೆ ಡಿಸಿಎಂ DK shivakumar ಮತ್ತೊಂದು ಉಚಿತ ಘೋಷಣೆ ಮಾಡಿದ್ದಾರೆ.
ಮಾಡಿ ಯಾರು ಬೇಡ ಅಂದವರು, ಯಾರು ಬೇಡ ಅಂದವರು ಯಾರು?
ಕೆಪಿಎಸ್ ಅಂದ್ರೆ ಕರ್ನಾಟಕ ಪಬ್ಲಿಕ್ ಶಾಲೆಗಳಲ್ಲಿ ಓದುವಂತ ಮಕ್ಕಳಿಗೆ ಉಚಿತ ಬಸ್ ವ್ಯವಸ್ಥೆ ನೀಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿರೋದಾಗಿ ಮಾಹಿತಿ ನೀಡಿದ್ದಾರೆ.
ಏನು ಇದು ಹೊಸ ವಿಷಯ?
ಡಿಕೆ ಟ್ವೀಟ್ಗೆ ಉತ್ತರಿಸಿರುವ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಡಿಕೆ ಕೇವಲ ಸಲಹೆ ಕೊಟ್ಟಿದ್ದಾರೆ, ಆದ್ರೆ ಅದು ಆರ್ಥಿಕ ಇಲಾಖೆಯಿಂದ ಸಂಪುಟಕ್ಕೆ ಹೋಗಬೇಕು ಅಂದಿದ್ದಾರೆ.
ಏನ
ಮಕ್ಕಳಿಗೆ, ಹೆಣ್ಮಕ್ಳಿಗೆ ಉಚಿತ ಇದೆ, ಗಂಡು ಮಕ್ಕಳಿಗೆ ಪಾಸ್ ಕೊಡ್ತೀವಿ. ಆ, ಸರ್ಕಾರಿ ಶಾಲೆಯಲ್ಲಿ ಕೆ ಪಿ ಎಸ್ ಸಿ ಶಾಲೆ ಓದೋ ಮಕ್ಕಳಿಗೆ ಉತ್ತೇಜನ ಕೊಡೋದಕ್ಕೆ ಡಿ ಸಿ ಎಂ ಆ ರೀತಿ ಹೇಳಿರ್ಬೋದು. ಉಪಮುಖ್ಯಮಂತ್ರಿ ಆಗಿ ಅವರು ಸಲಹೆ ಕೊಟ್ಟಿದ್ದಾರೆ. ಅದು ಎಫ್ ಡಿಗೆ ಹೋಗಿ ಎಫ್ ಡಿ ಕನ್ಕರೆನ್ಸ್ ತಗೊಂಡು ಕ್ಯಾಬಿನೆಟ್ ಬಂದು ಹತ್ತು ಕೋಟಿ ಮೇಲೆ ಏನೇ ಖರ್ಚು ಮಾಡೋಂಗಿದ್ರು ಕ್ಯಾಬಿನೆಟ್ ಅನುಮತಿ ಬೇಕು. ಅದರಿಂದ ಕ್ಯಾಬಿನೆಟ್ ಬಂದ ಮೇಲೆ ಕ್ಲಿಯರ್ ಆಗುತ್ತೆ.
ನನಗಿಂತ ಗತಿ ಬರಬಾರ್ದಾಗಿತ್ತು.
ಸದ್ಯ ಗೃಹಲಕ್ಷ್ಮಿ ಹಣ ವಿಳಂಬಕ್ಕೆ ಖುದ್ದು ರೇವಣ್ಣ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನೊಂದ್ ಕಡೆ ಕೆಪಿಎಸ್ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಡಿಸಿಎಂ ಡಿಕೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ ನಿಜ. ಆದ್ರೆ ಸಂಪುಟ ಅನುಮೋದನೆ ಸಿಗುತ್ತಾ ಅಂತ ನೋಡ್ಬೇಕಿದೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.